ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಹಿಂದೆ ಒಬ್ಬ ರಾಜಕಾರಣಿ ಕೈವಾಡ ಇದೆ ಅನ್ನುವಂತಹ ಮಾಹಿತಿ ವಿಚಾರಣೆ ವೇಳೆ ಕೇಳಿ ಬರ್ತಾ ಇದೆ. ಡಿಆರ್ಐ ತನಿಖೆ ಏನ್ ಮಾಡ್ತೋ, ಈ ಡಿಆರ್ಐ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿ ಇದರ ಹಿಂದೆ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಈಗ ಕೇಳಿ ಬರ್ತಾ ಇದೆ. ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಹಾಗಾದ್ರೆ ಮಂತ್ರಿ ಲಾಕ್ ಆಗ್ತಾರಾ? ಡಿಆರ್ಐ ತನಿಖೆ ಜೊತೆ ಶುರುವಾಯಿತು ಸಿಬಿಐ ತನಿಖೆ ಕೂಡ. ಸೋಮವಾರವೇ ಕರ್ನಾಟಕಕ್ಕೆ ಬರಲಿರೋ ಸಿಬಿಐ ಟೀಮ್ ರನ್ಯಾ ವಶಕ್ಕೆ ಪಡೆದು ಕಂಪ್ಲೀಟ್ ವಿಚಾರಣೆಗೆ ಸಿದ್ಧತೆ ನಡೀತಾ ಇದೆ. ವಾಟ್ಸ್ಆಪ್, ಫೇಸ್ಬುಕ್ ರೀಡಿಂಗ್ ಡೀಟೇಲ್ಸ್ ತೆಗೆಸಿರೋ ಡಿಆರ್ಐ ಅಧಿಕಾರಿಗಳು. ಗೋಲ್ಡ್ ಸ್ಮಗ್ಲಿಂಗ್ ಸಿಂಡಿಕೇಟ್ ಪತ್ತೆ ಹಚ್ಚೋದಕ್ಕೆ ಮುಂದಾದ ಸಿಬಿಐ. ಗೋಲ್ಡ್ ರಾಣಿ ಜೊತೆ ಮಂತ್ರಿಗೆ ಲಿಂಕ್ ಇರೋದು ಈಗ ಪತ್ತೆ ಆಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ದಂಧೆಯ ಹಿಂದೆ ಆ ಮಂತ್ರಿಗೂ ಪಾಲ್ ಹೋಗ್ತಾ ಇತ್ತ ಹಾಗಾದ್ರೆ? ಕಳೆದ ಏಳು ಏಳು ವರ್ಷಗಳಿಂದ ಆ ರಾಜಕಾರಣಿ ಜೊತೆ ರನ್ಯಾ ಸಂಪರ್ಕವನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿದೆ. ದಿನಕ್ಕೆ ಮೂವತ್ತು ನಲವತ್ತು ಬಾರಿ ಕರೆ ಮಾಡಿ ರನ್ಯಾ ಆ ರಾಜಕಾರಣಿಯೊಂದಿಗೆ ಮಾತನಾಡಿದ್ದಾರೆ. ಮುಂಬೈ ಸೇರಿ ದೇಶದ ಹಲವು ನಗರಗಳಲ್ಲಿ ರನ್ಯಾ ಮಂತ್ರಿ ಅವರ ಜೊತೆಯಲ್ಲಿದ್ದಾರೆ. ವಾಟ್ಸಪ್, ಫೇಸ್ ರೀಡಿಂಗ್ ಕಾಲ್ಗಳಲ್ಲಿ ಸತತ ಸಂಪರ್ಕವನ್ನ ಹೊಂದಿದ್ದಾರೆ. ಸದ್ಯ ಕರ್ನಾಟಕದ ಅತ್ಯಂತ ಪ್ರಭಾವಿ ಹುದ್ದೆಯಲ್ಲಿರೋ ಸಚಿವ ತಮ್ಮ ಪ್ರಭಾವ ಬಳಸಿಯೇ ಗೋಲ್ಡ್ ರಾಣಿಗೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಹಾಗಾದ್ರೆ ಮಾಡಿಕೊಟ್ರ. ಆ ಮಂತ್ರಿಯಿಂದಲೇ ಏರ್ಪೋರ್ಟ್ ಅಲ್ಲಿ ರನ್ಯಾಗೆ ಸಕಲ ವ್ಯವಸ್ಥೆ ಆಗಿದೆ. ನಾಲ್ಕೈದು ಪೊಲೀಸರನ್ನ ಕಳುಹಿಸಿ ಏರ್ಪೋರ್ಟ್ ನಿಂದ ಆ ಮಂತ್ರಿ ಕರೆಸ್ತಿದ್ರಂತೆ. ಯಾವುದೇ ಸೆಕ್ಯೂರಿಟಿ ಚೆಕ್ ಇಲ್ಲದೆ ಯಾವುದೇ ಸೆಕ್ಯೂರಿಟಿ ಚೆಕ್ ಇಲ್ಲದೆ ಪೊಲೀಸ್ ಎಸ್ಕಾರ್ಟ್ ಅಲ್ಲಿ ರನ್ಯಾ ಬರ್ತಾ ಇದ್ರು. ರನ್ಯಾ ಲಾಕ್ ಆಗ್ತಿದ್ದಂತೆಯೇ ಮಂತ್ರಿಯ ಕೈವಾಡವು ಬಯಲಾಗಿದೆ. ಈಗ ಯಾವುದೇ ಕ್ಷಣದಲ್ಲಿ ಮಂತ್ರಿಯನ್ನ ಅರೆಸ್ಟ್ ಮಾಡಲಿರೋ ಸಿಬಿಐ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಭಾರೀ ಹಗರಣವಾಗಲಿದೆ gold smuggling case. Kerala gold smuggling case ಮೀರಿಸಲಿದೆ ಕರ್ನಾಟಕ gold smuggling. S, ಏನೋ ನಟಿ ರನ್ಯಾ ಅವರು ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಅರೆಸ್ಟ್ ಆಗಿದ್ರು. ಈಗ ಒಂದು ವಿಚಾರಣೆ ವೇಳೆ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಈಗ ಒಬ್ಬ ಪ್ರಭಾವಿ ರಾಜಕಾರಣಿ ರನ್ಯಾ ರಾವ್ ಹಿಂದೆ ಇದ್ದಾರೆ, ಅವ್ರಿಗೂ ಕೂಡ ಪಾಲು ಹೋಗ್ತಾ ಇತ್ತು ಅನ್ನುವಂಥ ಒಂದು ಮಾಹಿತಿ ಹೊರಬಿದ್ದಿದೆ. ಅದರ ಜೊತೆಗೆ ಈಗ ಇದನ್ನ ಸಿಬಿಐ ತನಿಖೆ ಒಪ್ಪಿಸಬೇಕು. ಅದರಿಂದ ಸಿಬಿಐ ಕೂಡ ಎಲ್ಲಾ ಟೀಮ್ ಈಗ ಆಗಮಿಸ್ತಾ ಇದ್ದಾರೆ. ಕಳೆದ ಏಳು ವರ್ಷಗಳಿಂದ ಆ ರಾಜಕಾರಣಿ ಜೊತೆ ರನ್ಯಾ ಸಂಪರ್ಕವನ್ನ ಇಟ್ಕೊಂಡಿದ್ರಂತೆ. ದಿನಕ್ಕೆ ಮೂವತ್ತು ನಲವತ್ತು ಬಾರಿ ರಾಜಕಾರಣಿಯೊಂದಿಗೆ ರನ್ಯಾ ಮಾತಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬಂದಿದೆ. ಮುಂಬೈ ಸೇರಿ ದೇಶದ ಹಲವು ನಗರಗಳಲ್ಲಿ ಮಂತ್ರಿ ಅಂಡ್ ರನ್ಯಾ ಇಬ್ರು ಕೂಡ ಜೊತೆಗಿದ್ದ ಮಾಹಿತಿ ಕೂಡ ಸಿಕ್ಕಿದೆ. ವಾಟ್ಸಪ್, ಫೇಸ್ ರೀಡಿಂಗ್ ಕಾಲ್ಗಳಲ್ಲಿ ಸತತ ಸಂಪರ್ಕವನ್ನ ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಸದ್ಯ ಕರ್ನಾಟಕದ ಅತ್ಯಂತ ಪ್ರಭಾವಿ ಹುದ್ದೆಯಲ್ಲಿರ್ತಕ್ಕಂಥ ಆ ಸಚಿವ ತಮ್ಮ ಪ್ರಭಾವ ಬಳಸಿಯೇ ಗೋಲ್ಡ್ ರಾಣಿಗೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಹಾಗಾದ್ರೆ ಮಾಡಿದ್ರ? ನಾಲ್ಕೈದು ಪೊಲೀಸರನ್ನ ಕಳುಹಿಸಿ ಆ ಮಂತ್ರಿ ರನ್ಯರನ್ನ ಏರ್ಪೋರ್ಟ್ನಿಂದ ಕರೆಸ್ತಿದ್ರಂತೆ. ಒಟ್ಟಲ್ಲಿ ಯಾವುದೇ ಕ್ಷಣದಲ್ಲಿ ಮಂತ್ರಿಯನ್ನ ಕೂಡ ಸಿಬಿಐ ಅರೆಸ್ಟ್ ಮಾಡುವಂತ ಚಾನ್ಸಸ್ ಇದೆ.